ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯ ಅತ್ಯಂತ ಹೀನಾಯ ಸ್ಥಿತಿಯನ್ನು ಕಂಡು ಬಿಜೆಪಿ ಹೈಕಮಾಂಡ್ ನಿಜಕ್ಕೂ ಅಕ್ಷರಶಃ ಗರಂ ಆಗಿದೆ. ಕರ್ನಾಟಕದ ಬಿಜೆಪಿಯ ಸ್ಥಿತಿಯನ್ನು ಕಂಡು ಬಿಜೆಪಿ ಹೈಕಮಾಂಡ್ ಈಗ ಬಹಳ ಮಹತ್ವದ ನಿರ್ಧಾರಗಳನ್ನು ಇಡೋದಕ್ಕೆ ಮುಂದಾಗಿದೆ. ಅದರಲ್ಲಿ ಪ್ರಮುಖವಾಗಿರುವಂತಹ ನಿರ್ಧಾರ ಮುನಿರತ್ನ ಅವರ ವಿಚಾರವಾಗಿ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಮುನಿರತ್ನ ಅವರ ವಿಚಾರವಾಗಿ ಅತಿ ದೊಡ್ಡ ಹೆಜ್ಜೆಯನ್ನು ಇಡೋದಕ್ಕೆ ಮತ್ತು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ಹೈಕಮಾಂಡ್ ರಾಜ್ಯದ ನಾಯಕರಿಗೆ ಸೂಚಿಸಿದೆ. ಹಾಗಾದರೆ ಮುನಿರತ್ನ ಅವರ ವಿರುದ್ಧವಾಗಿ ಅಥವಾ ಮುನಿರತ್ನ ಅವರ ವಿಚಾರವಾಗಿ ಬಿಜೆಪಿ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ರಾಜ್ಯದ ನಾಯಕರಿಗೆ ಸೂಚಿಸಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ರಾಜ್ಯದ ಬಿಜೆಪಿಯ ಪ್ರಸ್ತುತ ಪರಿಸ್ಥಿತಿ ಯಾವ ತರಹ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ರಾಜ್ಯ ಬಿಜೆಪಿಯಲ್ಲಿ ಮೊದಲನೆಯದಾಗಿ ಒಕ್ಕಟ್ಟಿಲ್ಲ. ರಾಜ್ಯ ಬಿಜೆಪಿಯಲ್ಲಿ ಒಗ್ಗಟ್ಟು ಅನ್ನುವಂತಹದ್ದು ಇಲ್ಲವೇ ಇಲ್ಲ. ಯಾಕೆಂದರೆ ಬಂಡಾಯ ಬಂಡಾಯ ಬರೀ ಇದೇ ರಾಜ್ಯ ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು. ಇದರಿಂದಾಗಿ ಮೊದಲೇ ಕೋಪಗೊಂಡಿರುವಂತಹ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಮುನಿರತ್ನ ಅವರ ವಿಚಾರ ತೀವ್ರವಾದಂತಹ ಮುಜುಗರ ತರಿಸಿದೆ. ಯಾಕೆಂದರೆ ಆರಂಭದಲ್ಲಿ ಮುನಿರತ್ನ ಅವರ ಕೇಸ್ ಏನಿದೆಯಲ್ಲ ಅದು ಬಹುಶಃ ಒಂದು ರಾಜಕೀಯ ಪ್ರೇರಿತವಾಗಿರುವಂತಹ ಕೇಸ್ ಅಂತ ಹೇಳಲಾಗಿತ್ತು. ಆನಂತರ ಯಾವಾಗ ಮುನಿರತ್ನ ಅವರ ಒಂದೊಂದೇ ವಿಚಾರ ಬಯಲಿಗೆ ಬರೋದಕ್ಕೆ ಶುರುವಾದವೋ ಆಗ ಸ್ವತಃ ಕರ್ನಾಟಕದ ಬಿಜೆಪಿ ನಾಯಕರೇ ಶಾಕ್ ಆಗಿದ್ದಾರೆ. ಯಾಕೆಂದರೆ ಮುನಿರತ್ನ ಅವರಿಗೆ ಬಿಜೆಪಿಯಲ್ಲಿ ಯಾರೆಲ್ಲ ಅಡ್ಡಾಗಿ ನಿಂತ್ಕೊಂಡಿದ್ರು ಅಥವಾ ಯಾರೆಲ್ಲ ಅವರ ರಾಜಕೀಯ ಸ್ಪರ್ಧಾಳುಗಳು ಅಥವಾ ರಾಜಕೀಯ ಕಾಂಪಿಟೇಟರ್ಗಳು ಅಂತ ಅಂದ್ಕೊಂಡಿದ್ರು ಅವರೆಲ್ಲರನ್ನೂ ಕೂಡ ಲೈಫ್ ಲಾಂಗ್ ಮಹಾಮಾರಿಯಿಂದ ಬಳಲುವ ಹಾಗೆ ಮಾಡುವಂತಹ ಅತಿ ನಾಚಿಕೆಗೇಡಿನ ಕೆಲಸವನ್ನು ಮುನಿರತ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪ ಈಗ ಎದುರಿಸ್ತಾ ಇರೋದು ಸ್ವತಃ ಬಿಜೆಪಿ ನಾಯಕರಿಗೆ ಅದನ್ನು ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರ ಜೊತೆಗೆ ಬಿಜೆಪಿಯಲ್ಲಿಯೇ ಈಗ ಮುನಿರತ್ನ ಅವರು ಇರಬಾರದು ಅನ್ನುವಂತಹ ಮಾತುಗಳು ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿಯಲ್ಲಿರುವಂತಹ ಒಕ್ಕಲಿಗ ನಾಯಕರು ಮುನಿರತ್ನ ಅವರನ್ನು ಪಕ್ಷದಿಂದ ತೆಗೆದು ಹಾಕಿ ಅವರಿದ್ದರೆ ಪಕ್ಷಕ್ಕೆ ದೊಡ್ಡ ರೀತಿಯಾಗಿ ಮುಜುಗರ ಆಗತ್ತೆ. ಯಾಕೆಂದರೆ ಮೊದಲನೇದಾಗಿ ಜಾತಿ ನಿಂದನೆ ಕೇಸಾಗಿದೆ, ಅದಾದ ಮೇಲೆ ಒಕ್ಕಲಿಗರಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ದಾರೆ. ಹಾಗಾಗಿ ನಾವು ಸುಮ್ಮನಿರೋದಕ್ಕೆ ಸಾಧ್ಯವೇ ಇಲ್ಲ. ಅದರ ಜೊತೆಗೆ ಹನಿ ಟ್ರ್ಯಾಪ್ ವಿಚಾರ ಆಗಿರ್ಬೋದು ಮತ್ತು ಅತ್ಯಾಚಾರ ವಿಚಾರ ಬಹಳ ಗಂಭೀರವಾಗಿರುವಂತಹ ಪ್ರಕರಣವನ್ನು ಮುನಿರತ್ನ ಅವರು ಎದುರಿಸ್ತಾ ಇದ್ದಾರೆ. ಅಸಲಿಗೆ ಮುನಿರತ್ನ ಅವರೇನು ಮೂಲ ಬಿಜೆಪಿಯವರಂತೂ ಅಲ್ವೇ ಇಲ್ಲ, ಕಾಂಗ್ರೆಸ್ನಿಂದ ವಲಸೆ ಬಂದಂತಹ ಬಿಜೆಪಿ ನಾಯಕ ಅವರು. ಹಾಗಾಗಿ ಮುನಿರತ್ನ ಅವರನ್ನು ಸದ್ಯದಲ್ಲಿಯೇ ಪಕ್ಷದಿಂದ ಉಚ್ಚಾಟನೆ ಮಾಡಿ ಪಕ್ಷದಿಂದ ತೆಗೆದು ಹಾಕಿ ಅಂತ ಬಿಜೆಪಿಯ ಒಕ್ಕಲಿಗ ನಾಯಕರು ರಾಜ್ಯಾಧ್ಯಕ್ಷ ಆಗಿರುವಂತಹ BY Vijayeendra ಅವರಿಗೆ ಮನವಿ ಮಾಡ್ತಾ ಇದ್ದಾರೆ. ಓಪನ್ ಆಗಿ ಮನವಿ ಮಾಡಿದ್ರೆ ಎಲ್ಲಿ ರಾಜ್ಯ ಮಟ್ಟದಲ್ಲಿ ಪಕ್ಷಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗುತ್ತೋ, ಇದನ್ನೇ ಕಾಂಗ್ರೆಸ್ ಅಸ್ತ್ರವಾಗಿ ಪರಿಣಮಿಸಿಕೊಳ್ಳುತ್ತೋ ಅನ್ನುವಂತಹ ಉದ್ದೇಶದಿಂದ ವಿಜಯೇಂದ್ರ ಅವರಿಗೆ ಗೌಪ್ಯವಾಗಿ ಈಗ ಮನವಿ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಕಡೆ ಆದರೆ, ಕೇಂದ್ರದ ನಾಯಕರು ಅಂದರೆ BJP high command ಕೂಡ ಕರ್ನಾಟಕದ ಮೇಲೆ ಬಹಳ ಅಂದರೆ ಬಹಳ ಕೋಪಗೊಂಡಿದೆ. ಯಾಕೆ ಅಂದರೆ ಮೊದಲೇ BJPಯಲ್ಲಿ ಒಗ್ಗಟ್ಟು ಅನ್ನೋದು ಕಾಣ್ತಾ ಇಲ್ಲ, ಅದರ ಜೊತೆಗೆ ಇದು ಬೇರೆ ಯಾವುದು ಮುನಿರತ್ನ ಅವರ ಕೇಸ್. ಮುನಿರತ್ನ ಅವರ ಕೇಸ್ ವಿಚಾರವಾಗಿ ಕರ್ನಾಟಕದ ನಾಯಕರಿಗೆ BJP high command ಕೊಟ್ಟಿರುವಂತಹ ಖಡಕ್ಕಾಗಿರುವಂತಹ ಸೂಚನೆ ಏನು ಅಂದರೆ, ಮುನಿರತ್ನ ಅವರನ್ನು ತೀವ್ರವಾದಂತಹ ಸಮರ್ಥನೆಯನ್ನು ಯಾರೂ ಕೂಡ ಮಾಡಿಕೊಳ್ಬೇಡಿ ಅನ್ನುವಂತಹ ಮಹತ್ವದ ಸಂದೇಶ ಮತ್ತು ಖಡಕ್ಕಾಗಿರುವಂತಹ ಸಂದೇಶ BJP ಹೈಕಮಾಂಡಿಂದ ಬಂದಿದೆ. ಯಾಕೆ ಅಂದರೆ ಈಗ ಪಕ್ಕದ ರಾಜ್ಯದಲ್ಲಿ ಎಲೆಕ್ಷನ್ ಕೂಡ ನಡೀತಾ ಇದೆ ಮತ್ತು ಜಮ್ಮು ಕಾಶ್ಮೀರದ ಎಲೆಕ್ಷನ್ ಮೇಲೆಯೂ ಕೂಡ ಇದು ದೊಡ್ಡ ರೀತಿಯಾಗಿ ಎಫೆಕ್ಟ್ ಆಗಬಹುದು. ಯಾಕೆಂದರೆ BJP ಪಕ್ಷದಲ್ಲಿ ಇರುವವರೆಲ್ಲ ಇಂಥವರೇ, BJP ಪಕ್ಷದಲ್ಲಿ ಇರುವವರೆಲ್ಲ ಈ ರೀತಿಯಾಗಿ ಹೆಣ್ಣು ಮಕ್ಕಳನ್ನು ಕೆಟ್ಟದಾಗಿ ಬಳಸಿಕೊಳ್ಳುವಂತಹ ನಾಯಕರು ಅನ್ನುವಂತಹ ಮೆಸೇಜ್ ಹೋಗುತ್ತೆ. ಅಂಥವರನ್ನು ನೀವು ಸಪೋರ್ಟ್ ಮಾಡಬೇಡಿ, ತೀವ್ರವಾಗಿರುವಂತಹ ಸಮರ್ಥನೆಯನ್ನು ಮಾಡಿಕೊಳ್ಬೇಡಿ ಅಂತ ಖಡಕ್ಕಾಗಿರುವಂತಹ ಸಂದೇಶ ಕೊಟ್ಟಿದ್ದಾರೆ. ಆ ಸಂದೇಶ ಬಂದ ನಂತರ ಯಾವ BJP ನಾಯಕರು ಕೂಡ ಮುನಿರತ್ನ ಅವರನ್ನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಯಾರಿಗೇ ನೀವು ಕೇಳಿ, ಆರ್ ಅಶೋಕ್ ಅವ್ರಿಗೆ ಕೇಳಿ, BY Vijayendra ಅವರಿಗೆ ಹೋಗಿ ಕೇಳಿ, ಮಾಧ್ಯಮದವರು ಅವರನ್ನು ಮುನಿರತ್ನ ಅವರ ವಿಚಾರ ಪ್ರಶ್ನೆ ಮಾಡಿದಾಗ ಶಾಕಿಂಗ್ ರಿಯಾಕ್ಷನ್ಗಳನ್ನು ಕೊಡ್ತಾ ಇದ್ದಾರೆ. ಕೋರ್ಟ್ ಇದೆ ನೋಡ್ಕೊಳ್ಳುತ್ತೆ ಅನ್ನುವಂತಹ ವಿಚಾರವನ್ನು ಹೇಳೋದು ಬಿಟ್ಟು ಬೇರೆ ಯಾವ ಮಾತನ್ನು ಕೂಡ ಆಡ್ತಾ ಇಲ್ಲ. ಇನ್ನು BJPಯ ಮೈತ್ರಿ ನಾಯಕ HD Kumaraswamy ಅವರು ಕೂಡ ಈ ವಿಚಾರದಲ್ಲಿ ಸೈಲೆಂಟ್ ಆಗಿರೋದನ್ನು ನೋಡಿದ್ರೆ ಮುನಿರತ್ನ ಅವರ ವಿಚಾರವಾಗಿ ಯಾರೂ ಕೂಡ ಮಾತನಾಡಬೇಡಿ ಅನ್ನುವಂತಹ ದೊಡ್ಡದಾಗಿರುವಂತಹ ಖಡಕ್ಕಾಗಿರುವಂತಹ ಸಂದೇಶ BJP ಹೈಕಮಾಂಡ್ನಿಂದ ಬಂದಿದೆ. ಮೊದಲನೇದಾಗಿ ಎಂತಹ ಒಳ್ಳೆಯ ಅವಕಾಶ BJPಗೆ ಈಗ ಸಿಕ್ಕಿತ್ತು, ಯಾವುದು ಮೂಡಾ ಹಗರಣ ಮತ್ತು ವಾಲ್ಮೀಕಿ ಹಗರಣ. ಸೊ ಅದರ ವಿರುದ್ಧವಾಗಿ ಮಾತನಾಡಿದಾಗ ಕಾಂಗ್ರೆಸ್ಗೆ ಸಿಕ್ಕಂತಹ ದೊಡ್ಡ ಅಸ್ತ್ರವೇ ಮುನಿರತ್ನ ಅವರ ಅಸ್ತ್ರ. ಸೊ ಹಾಗಾಗಿ BJP ನಾಯಕರು ಈಗ ಮೂಡಾ ಹಗರಣದ ಬಗ್ಗೆ ಮತ್ತು ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣದ ಬಗ್ಗೆ ಮಾತನಾಡುವಂತಹ ನೈತಿಕತೆಯನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ ಅನ್ನೋದು ಜನಗಳ ವಾದ. ಇನ್ನೊಂದು ವಿಚಾರ ಏನು ಅಂದರೆ ಗೆಳೆಯರೆ, ಜನಗಳಿಗೆ ಈಗ ಯಾವ ತರಹ ಅನಿಸ್ತಾ ಇದೆ ಅಂದರೆ, ನಾವು ಯಾವ ಸರ್ಕಾರವನ್ನು ತಂದರೆ ಏನು ಪ್ರಯೋಜನ ಆಯಿತು? ಕಾಂಗ್ರೆಸ್ ಸರ್ಕಾರವನ್ನು ಗೆಲ್ಲಿಸಿದ್ವಿ, ಅವರೇನು ಮಾಡಿದ್ರು? ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸೋದಕ್ಕೆ ಅಂತ BJPಯವರು ಮೂಡಾ ಹಗರಣ ಆಗಿರ್ಬೋದು ಅಥವಾ ವಾಲ್ಮೀಕಿ ಹಗರಣ ಆಗಿರ್ಬೋದು, ಇನ್ಯಾವುದೋ ಹಗರಣವನ್ನು ತಂದರು, ಅದನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಇವರು ಓಡಾಡ್ತಾ ಇದ್ದಾರೆ. ಇವರ ಇನ್ನೊಂದು ಹಗರಣವನ್ನು ಈಗ ತೆಗೆದುಕೊಂಡು ಬರ್ತಾ ಇದ್ದಾರೆ. ಈ ಹಗರಣ ಆಗ್ತಾ ಇದ್ದ ಹಾಗೆ ಕಾಂಗ್ರೆಸ್ ನಾಯಕರು BJP ಮತ್ತು JDS ನಾಯಕರ ಹಗರಣಗಳನ್ನು ಹುಡುಕಾಡ್ತಾ ಹೊರಡ್ತಾ ಇದ್ದಾರೆ. ಬರೀ ಇವರಿವರ ಹಗರಣಗಳನ್ನು ಇವರು ಜನಗಳ ಎದುರಿಗೆ ಓಪನ್ ಮಾಡಿಕೊಂಡು ತಮ್ಮನ್ನು ತಾವು ರಕ್ಷಿಸ್ಕೊಳ್ತಾ ಏನಿವರು ಚೆಸ್ ಆಟ ಆಡ್ತಾ ಇದ್ದಾರೆ, ಒಬ್ಬರಿಗೆ ಒಬ್ಬರು ಚೆಕ್ಮೇಟ್ ಕೊಟ್ಕೊಂಡು ಜನಗಳಿಗೆ ಏನು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಬಂದು 1.5 ವರ್ಷ ಆಯಿತು, ಏನು ಅಭಿವೃದ್ಧಿ ಆಗಿದೆ ಅಂತ ಜನಗಳು ಕೇಳ್ತಾ ಇದ್ದಾರೆ. ಇನ್ನು BJPಯವರಿಗೂ ಕೂಡ ಜನಗಳು ಬಾಯಿಗೆ ಬಂದ ಹಾಗೆ ಉಗಿತಾ ಇದ್ದಾರೆ. ಯಾಕೆ ಅನ್ನೋದನ್ನು ಹೇಳ್ತೀನಿ. BJPಯವರು ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಇರುವಂತಹ ತಪ್ಪನ್ನು ಎತ್ತಿ ಹಿಡಿಯೋ ಬದಲು ನಿಮ್ಮಲ್ಲಿ ಯಾರು ರಾಜ್ಯಾಧ್ಯಕ್ಷ ಆಗಬೇಕು, ಯಾರು ವಿಪಕ್ಷ ನಾಯಕ ಆಗಬೇಕು ಅನ್ನೋದರಲ್ಲೇ ಗೊಂದಲದಲ್ಲೇ ಒಂದು 6 ತಿಂಗಳು ಕಳೆದ್ರಿ. ಅದಾದ ನಂತರ ಕಾಂಗ್ರೆಸ್ ನಾಯಕರ ಹಗರಣಗಳನ್ನು ನೀವು ಹುಡುಕ್ತಾ ಹೋದ್ರಿ. ಸೊ ನಿಮಗೆ ಬೇಕಾಗಿರೋದೇನೋ ಅಧಿಕಾರ, ಹೇಗಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಕೆಳಗಡೆ ಇಳಿಸಿ ನೀವು ಅಧಿಕಾರಕ್ಕೆ ಕೂಡಬೇಕು ಅಂತ ನೀವಿದ್ದೀರಾ. ಅದರ ಜೊತೆ ಜೊತೆಗೆ ನಿಮ್ಮ ನಾಯಕರು ಈ ರೀತಿಯಾಗಿರುವಂತಹ ಹೇಸಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಏನನ್ನ ನೀವು ಜನಗಳಿಗೆ ಕೊಡ್ತೀರಾ ಅನ್ನುವಂತಹ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಗೆಳೆಯರೆ, ಎರಡೂ ಪಕ್ಷದ ನಾಯಕರಿಗೆ ಈ ತರಹದ ಪ್ರಶ್ನೆಯನ್ನು ನಾವು ಮಾಡಲೇಬೇಕು. ಇನ್ನು ಮುನಿರತ್ನ ಅವರ ವಿಚಾರ, ಇವತ್ತು ಅವರನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಇವತ್ತು ಅವರಿಗೆ ಬೇಲ್ ಸಿಗುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ. ಯಾಕೆ ಅಂದರೆ ಅತ್ಯಾಚಾರ ಪ್ರಕರಣ ಇದೆಯಲ್ಲ, ಇದು ಗಂಭೀರವಾಗಿರುವಂತಹ ಪ್ರಕರಣ. ಅದರ ಜೊತೆಗೆ ಪೊಲೀಸರಿಗೆ ಕೆಲವು ವಿಡಿಯೋ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಸೊ ಇದರಿಂದಾಗಿ ಮುನಿರತ್ನ ಅವರಿಗೆ ಇನ್ನಷ್ಟು ಸಂಕಷ್ಟ ಆಗುತ್ತೆ. ಸೊ ಮುನಿರತ್ನ ಅವರ ವಿಚಾರವಾಗಿ ರಾಜ್ಯಾಧ್ಯಕ್ಷ BY Vijayeendra ಅವರು ಏನಾದರೂ ಖಡಕ್ ಆಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇದ್ದರೆ ರಾಜ್ಯದ ಒಕ್ಕಲಿಗ ನಾಯಕರು ಮುನಿರತ್ನ ಅವರನ್ನು ಕೂಡಲೇ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಹೈಕಮಾಂಡ್ಗೆ ದೂರನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಹೈಕಮಾಂಡ್ಗೂ ಕೂಡ ಮುನಿರತ್ನ ಅವರ ಮೇಲೆ ಯಾವುದೇ ರೀತಿಯಾಗಿರುವಂತಹ ಅನುಕಂಪ ಇದ್ದಂತೆ ಕಾಣ್ತಾ ಇಲ್ಲ ಮತ್ತು ಯಾವುದೇ ರೀತಿಯಾಗಿರುವಂತಹ ಒಳ್ಳೆಯ ಅಭಿಪ್ರಾಯ ಇದ್ದಂತೆ ಕಾಣ್ತಾ ಇಲ್ಲ. ಸೊ ಹಾಗಾಗಿಯೇ ಹೈಕಮಾಂಡ್ ನಾಯಕರು ಮುನಿರತ್ನ ಅವರ ವಿಚಾರವಾಗಿ ಅತಿಯಾದಂತಹ ಸಮರ್ಥನೆ ಬೇಡ ಅಂತ ಹೇಳಿರೋದು. ಇನ್ನು ಅವರ ಪಕ್ಷದಲ್ಲಿರುವಂತಹ ನಾಯಕರಿಗೆ ಮುನಿರತ್ನ ಅವರು ಕೆಡ್ಡ ತೋಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇದೆಯಲ್ಲ, ನಿಜಕ್ಕೂ ಇದು BJPಯ ನಾಯಕರನ್ನ ದಿಗ್ಭ್ರಮೆಗೆ ಒಳಪಡಿಸಿದೆ. ಯಾಕೆಂದರೆ ನಮ್ಮಲ್ಲಿ ಇಂಥವರೊಬ್ಬರು ಇದ್ರ ಅನ್ನುವಂತಹ ಪ್ರಶ್ನೆಯನ್ನು BJP ನಾಯಕರು ಈಗ ಕೇಳ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮುನಿರತ್ನ ಅವರ ರಾಜಕೀಯ ಭವಿಷ್ಯ ಈಗ ಈ ಪ್ರಕರಣದ ಮೇಲೆ ನಿಂತಿದೆ. ಒಟ್ಟಾರೆಯಾಗಿ BJP ಹೈಕಮಾಂಡ್ಗೆ ಮುನಿರತ್ನ ಅವರನ್ನು BJPಯಲ್ಲಿ ಉಳಿಸಿಕೊಳ್ಳುವಂತಹ ಯಾವುದೇ ರೀತಿಯಾದಂತಹ ಇರಾದೆ ಇದ್ದಂತೆ ಕಾಣ್ತಾ ಇಲ್ಲ. ಸದ್ಯಕ್ಕೆ ಇದನ್ನು ದೊಡ್ಡ ಮಟ್ಟಿಗೆ ಮಾಡೋದು ಬೇಡ. ಯಾಕೆಂದರೆ ಸದ್ಯಕ್ಕೆ ಮುನಿರತ್ನ ಅವರನ್ನು ವಜಾ ಮಾಡಿದ್ರೆ ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗಬಹುದು, ಸೊ ಅವರನ್ನು ವಜಾ ಮಾಡಿದ್ರೆ ರಾಜ್ಯದಲ್ಲಿ BJPಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಅನ್ನುವಂತಹ ವಿಚಾರ ಈಗ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೈಕಮಾಂಡ್ಗೆ ಒಕ್ಕಲಿಗ ನಾಯಕರಿಂದ ಅತಿಯಾದಂತಹ ಒಂದು ಒತ್ತಡ ಬಂದರೆ ಮುನಿರತ್ನ ಅವರನ್ನು ಉಚ್ಚಾಟನೆ ಮಾಡೋದಂತೂ ಫಿಕ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.